Simple Samvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ಜಿಡ್ಡು ಕೃಷ್ಣಮೂರ್ತಿಯವರ ಬೋಧನೆಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಆ ಸರಣಿಯ ಚರ್ಚೆಗೆ ಮತ್ತೆ ಸ್ವಾಗತ. ಇದೊಂದು ಒಂಥರ ಆತ್ಮ ವಿಚಾರಣೆಯ, ಸೆಲ್ಫ್ ಇನ್ಕ್ವೈರಿಯ ಪಯಣ ಅಲ್ವಾ?
ಖಂಡಿತ. ಕೃಷ್ಣಮೂರ್ತಿಯವರ ಆ ವಿಶಿಷ್ಟವಾದ ಒಳನೋಟಗಳು, ಅಂದ್ರೆ ನೇರವಾದ ಅರಿವು, ಆಮೇಲೆ ಯಾವುದೇ ಥರದ ಪೂರ್ವಗ್ರಹ ಇಲ್ಲದೆ ನೋಡ್ಬೇಕು ಅನ್ನೋದಿದೆಯಲ್ಲ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ.
ಸರಿ, ಇವತ್ತು ನಾವು ಮೂಲಭೂತ ಮಾನಸಿಕ ಪರಿಕಲ್ಪನೆಗಳು ಅಂತೇನು ಹೇಳ್ತೀವಿ, ಆಕ್ಚುಲಿ ಫಂಡಮೆಂಟಲ್ ಸೈಕಲಾಜಿಕಲ್ ಕಾನ್ಸೆಪ್ಟ್ಸ್, ಅದರಲ್ಲಿ ಮಾನಸಿಕ ಭಯ ಅಥವಾ Psychological Fear ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಚರ್ಚೆಗೆ ಆಧಾರ ಕೃಷ್ಣಮೂರ್ತಿಯವರ ಮಾತುಗಳು, ಅವರ ಬರಹಗಳು.
ಮೊದಲು ಈ ಮಾನಸಿಕ ಭಯ ಅಂದ್ರೆ ಏನು ಅಂತಾನೆ ಸ್ವಲ್ಪ ನೋಡೋಣ. ಇದು ಬೇಸಿಕಲಿ ನಮ್ಮ ಆಲೋಚನೆಯಿಂದ ಹುಟ್ಟೋದು.
ಆಲೋಚನೆಯಿಂದ.
ಹೌದು, ನಮ್ಮ ನೆನಪುಗಳು, ಆಮೇಲೆ ಸಮಯದ ಕಲ್ಪನೆ ಇದೆಯಲ್ಲ, ಅಂದ್ರೆ ಭೂತ, ಭವಿಷ್ಯತ್, ಮತ್ತೆ ನಿರೀಕ್ಷೆಗಳು, ಇದರಲ್ಲೆಲ್ಲ ಅದು ಬೇರು ಬಿಟ್ಟಿರುತ್ತೆ.
ಅಂದ್ರೆ ಇದು ತಕ್ಷಣಕ್ಕೆ ಆಗೋ ಭಯ ಅಲ್ಲ. ಈಗ ಒಂದು ಹಾವು ಬಂತು ಅಂದೇ ಆಗೋ ಭಯ ಬೇರೆ, ಇದು ಬೇರೆನಾ?
ಎಕ್ಸಾಕ್ಟ್ಲಿ. ಅದು ದೈಹಿಕ ಭಯ, ಅಂದ್ರೆ Physical Fear. ಅದು ಆ ಕ್ಷಣದ ಅಪಾಯಕ್ಕೆ ನಮ್ಮ ದೇಹದ ಸಹಜ ಪ್ರತಿಕ್ರಿಯೆ. ಆದ್ರೆ ಈ ಮಾನಸಿಕ ಭಯ ಇದೆಯಲ್ಲ, ಇದು ಹೀಗಾದ್ರೆ ಏನಪ್ಪಾ ಅಥವಾ ಮುಂದೆ ಹಾಗಾಗುತ್ತೇನೋ ಅನ್ನೋ ಯೋಚನೆ, ಹಿಂದಿನ ಅನುಭವ ಅಥವಾ ಭವಿಷ್ಯದ ಕಲ್ಪನೆ, ಇದ್ರಿಂದ ಬರೋದು.
ಹ್ಮ್
ಕೃಷ್ಣಮೂರ್ತಿ ಒಂದ್ ಕಡೆ ಹೇಳ್ತಾರೆ, ಸಮಯ ಎಲ್ಲಿದೆಯೋ ಅಲ್ಲಿ ಭಯ ಇದೆ, ಆಲೋಚನೆ ಇಲ್ದೆ ಭಯ ಇರೋಕೆ ಸಾಧ್ಯವೇ ಇಲ್ಲ ಅಂತ.
ಓ, ಅಂದ್ರೆ ಭಯ ಅನ್ನೋದು ನಮ್ಮ ಮನಸ್ಸಿನ ಒಂದು ಕ್ರಿಯೆನೇ ಹೊರತು ಹೊರಗಿನ ಸತ್ಯ ಅಲ್ಲ ಅಂತಾಯ್ತು.
ಬಹುತೇಕವಾಗಿ ಹೌದು, ಈ ಮಾನಸಿಕ ಭಯದ ವಿಷಯದಲ್ಲಿ.
ಹಾಗಾದ್ರೆ ಇದರ ಮೂಲ ಯಾವುದು? ಆಲೋಚನೆ ಒಂದು ಅಂತ ಹೇಳಿದ್ರಿ.
ಹೌದು, ಆಲೋಚನೆನೇ ಮುಖ್ಯ ಕಾರಣ. ಹಿಂದೆ ಆದ ನೋವನ್ನು ನೆನ್ಪಿಸ್ಕೊಂಡು ಹೆದ್ರೋದು ಅಥವಾ ಮುಂದೆ ಏನೋ ಕೆಟ್ಟದಾಗ್ಬೋದು ಅಂತ ಕಲ್ಪನೆ ಮಾಡ್ಕೊಳ್ಳೋದು.
ಉದಾಹರಣೆಗೆ?
ಈಗ ನೋಡಿ, ಕೆಲ್ಸ ಹೋಗುತ್ತೇನೋ ಅನ್ನೋ ಭಯ, ಅಥವಾ ನಮ್ಮವರು ನಮ್ಮನ್ನ ಬಿಟ್ಟು ಹೋಗ್ತಾರೇನೋ ಅನ್ನೋ ಭಯ, ಫೇಲ್ಯೂರ್ ಆಗುತ್ತೇನೋ ಅಂತ, ಒಂಟಿತನ ಕಾಡ್ತೇನೋ ಅಂತ, ಸಾವು ಅಂದ್ರೆ ಭಯ.
ಹಾ, ಜನ ಏನಂತಾರೋ ಅನ್ನೋ ಭಯ ಕೂಡ.
ಸಾರ್ವಜನಿಕ ಅಭಿಪ್ರಾಯದ ಭಯ, ಇವೆಲ್ಲವೂ ಆಲೋಚನೆಯಿಂದ ಹುಟ್ಟಿಕೊಂಡಿರೋ ಭಯಗಳೇ.
ಆಲೋಚನೆ ಜೊತೆಗೆ ನೀವು ಸಮಯದ ಬಗ್ಗೆನೂ ಹೇಳಿದ್ರಿ.
ಹೌದು, ಸಮಯದ ಕಲ್ಪನೆ, ಅಂದ್ರೆ ಭೂತಕಾಲದ ನೆನಪು ಮತ್ತು ಭವಿಷ್ಯತ್ತಿನ ಕಲ್ಪನೆ ಇಲ್ಲದೇ ಇದ್ರೆ ಈ ಮಾನಸಿಕ ಭಯಕ್ಕೆ ಜಾಗನೇ ಇರೋಲ್ಲ. ಮತ್ತೊಂದು ಮುಖ್ಯವಾದ ವಿಷಯ ಅಂದ್ರೆ ನಾನು ಅಥವಾ ಸ್ವಯಂ.
The self.
ಹೌದು, ಈ ನಾನು ಇದೆಯಲ್ಲ, ಅದು ಮುಂದುವರಿಬೇಕು, ಯಶಸ್ಸು ಪಡಿಬೇಕು, ಎಲ್ಲರೂ ನನ್ನನ್ನ ಪ್ರೀತಿಸ್ಬೇಕು, ನನಗೆ ನೋವಾಗ್ಬಾರ್ದು ಅಂತ ಬಯಸುತ್ತಲ್ಲ, ಆ ನಾನು ಅನ್ನೋ ಭಾವನೆ ಇದೆಯಲ್ಲ, ಅದರ ಜೊತೆಗೆ ಭಯ ಬೆಸೆದುಕೊಂಡಿದೆ. ಕೃಷ್ಣಮೂರ್ತಿ ಅದಕ್ಕೆ ಸ್ಪಷ್ಟವಾಗಿ ಹೇಳ್ತಾರೆ, ಸ್ವಯಂ ಎಲ್ಲಿದೆಯೋ ಅಲ್ಲಿ ಭಯವಿದೆ.
ಸೊ ಬೇಸಿಕಲಿ ಆಲೋಚನೆ ಮತ್ತೆ ಸಮಯ ಇವೆರಡೇ ಭಯದ ಮೂಲ ಬೇರುಗಳು ಅಂತಾಯ್ತು.
ಹೌದು, ಅದನ್ನೇ ಅವರು ಒತ್ತಿ ಹೇಳೋದು.
ಕೃಷ್ಣಮೂರ್ತಿಯವರು ಭಯವನ್ನ ನಿಭಾಯಿಸೋಕೆ ಒಂದು ಹೋಲಿಕೆ ಕೊಡ್ತಾರಲ್ವಾ, ಮರದ ಕೊಂಬೆ ಕತ್ತರಿಸೋ ಥರ.
ಹೌದು, ತುಂಬಾ ಚೆನ್ನಾಗಿದೆ ಆ ಹೋಲಿಕೆ. ನಾವೇನ್ ಮಾಡ್ತೀವಿ, ಒಂದೊಂದು ಭಯ ಬಂದಾಗ ಅದನ್ನ ಮಾತ್ರ ಸರಿ ಮಾಡೋಕ್ ನೋಡ್ತೀವಿ. ಅದು ಮರದ ಕೊಂಬೆಗಳನ್ನ ಕತ್ತರಿಸಿದ ಹಾಗೆ.
ಹ್ಮ್
ಆದ್ರೆ ಮೂಲ ಅಂದ್ರೆ ಆ ಬೇರು ಆಲೋಚನೆ, ಸಮಯ, ನಾನು ಅನ್ನೋ ಕಲ್ಪನೆ, ಇದನ್ನ ಅರ್ಥ ಮಾಡ್ಕೊಳ್ದೆ ಹೋದ್ರೆ ಕೊಂಬೆಗಳನ್ನ ಎಷ್ಟೇ ಕತ್ತರಿಸಿದ್ರೂ ಮತ್ತೆ ಚಿಗುರುತ್ತೆ.
ನಿಜ. ಮೂಲವನ್ನೇ ಅರ್ಥ ಮಾಡ್ಕೊಂಡ್ರೆ ಈ ಬೇರೆ ಬೇರೆ ಭಯಗಳೆಲ್ಲ ತಾವಾಗೇ ಹೋಗುತ್ತೆ ಅಂತ.
ಹೌದು, ಅವುಗಳಿಗೆ ಶಕ್ತಿ ಇರೋಲ್ಲ.
ಆದರೆ ಭಯ ಬಂದಾಗ ಸಹಜವಾಗಿ ಅದರಿಂದ ಓಡಿ ಹೋಗೋಕೆ ಅಥವಾ ಅದನ್ನ ಕಂಟ್ರೋಲ್ ಮಾಡೋಕೆಲ್ವಾ ನಾವು ಪ್ರಯತ್ನಿಸೋದು? ಸುಮ್ಮನೆ ಅದನ್ನ ಗಮನಿಸೋದು ಅಂದ್ರೆ ಹೇಗೆ? ಅದು ಪ್ರಾಕ್ಟಿಕಲ್ಲ?
ಆ ಇದು ನಿಜಕ್ಕೂ ಚಾಲೆಂಜಿಂಗ್. ಆದ್ರೆ ಕೃಷ್ಣಮೂರ್ತಿಯವರ ದಾರಿ ಇದೆ. ಅವರು ಆಯ್ಕೆ ರಹಿತ ಅರಿವು ಅಂತಾರೆ, ಅಂದ್ರೆ Choiceless Awareness.
Choiceless Awareness.
ಹೌದು, ಅಂದ್ರೆ ಭಯ ಬಂದಾಗ ಅದನ್ನ ಒಳ್ಳೆಯದು ಕೆಟ್ಟದ್ದು, ಬೇಕು ಬೇಡ ಅಂತ ತೀರ್ಪು ಕೊಡ್ದೆ, ಅದಕ್ಕೆ ಹೆಸರು ಕೊಡ್ದೆ, ಅದನ್ನ ಯಾಕೆ ಬಂತು ಅಂತ ವಿಶ್ಲೇಷಣೆ ಮಾಡ್ದೆ, ಅದರಿಂದ ಓಡಿಯೋಗ ಪ್ರಯತ್ನನೂ ಮಾಡ್ದೆ, ಅದು ಹೇಗಿದ್ಯೋ ಹಾಗೆ ಸಂಪೂರ್ಣವಾಗಿ ಗಮನಿಸೋದು.
ಸುಮ್ಮನೆ ನೋಡೋದು.
ನಾನು ಬೇರೆ, ನನ್ನ ಭಯ ಬೇರೆ ಅಲ್ಲ. ಆ ಭಯವನ್ನ ನೋಡ್ತಾ ಇರೋ ನಾನು ಅನ್ನೋ ಭಾವನೆ ಕೂಡ ಆ ಭಯದ ಒಂದು ಭಾಗವೇ. ಈ ಅರಿವು ಬಂತು ಅಂದ್ರೆ ಭಯದ ಹಿಡಿತ ಸಡಿಲಾಗತ್ತೆ.
ಈಗ ಒಂಟಿತನದ ಭಯ ಅಂತ ಇಟ್ಕೊಳ್ಳೋಣ. ಅದರಿಂದ ತಪ್ಪಿಸ್ಕೊಳ್ಳೋಕೆ ನೂರಾರು ಕೆಲಸ ಮಾಡ್ತೀವಿ. ಅದರ ಬದಲು ಆ ಒಂಟಿತನದ ಫೀಲಿಂಗ್ ಇದೆಯಲ್ಲ, ಅದನ್ನೇ ನೇರವಾಗಿ ನೋಡಿದ್ರೆ ಬದಲಾವಣೆ ಆಗುತ್ತೆ ಅಂತ.
ಹೌದು, ಖಂಡಿತ. ಅದನ್ನ ಎದುರಿಸಿದಾಗ, ಅದ್ರ ಜೊತೆ ಇದ್ದಾಗ ಅದರ ನಿಜವಾದ ಸ್ವರೂಪ ಅರ್ಥ ಆಗುತ್ತೆ. ಆಗ ಅದರಿಂದ ಪಲಾಯನ ಮಾಡೋ ಅವಶ್ಯಕತೆ ಇರಲ್ಲ. ಕೃಷ್ಣಮೂರ್ತಿ ಪ್ರಕಾರ ಯಾವುದೇ ಮೆಥಡ್, ಸಿಸ್ಟಮ್, ಡಿಸಿಪ್ಲಿನ್ ಅಥವಾ ಸ್ಟೆಪ್ ಬೈ ಸ್ಟೆಪ್ ಪ್ರಯತ್ನದಿಂದ ಭಯವನ್ನ ಪೂರ್ತಿಯಾಗಿ ಹೋಗ್ಲಾಡ್ಸೋಕಾಗಲ್ಲ.
ಓಹೋ.
ಭಯದ ಸಂಪೂರ್ಣ ರಚನೆ, ಅಂದ್ರೆ ಆಲೋಚನೆ, ಸಮಯ, ನಾನು ಅನ್ನೋದು, ಇದನ್ನ ಯಾವುದೇ ವಿರೋಧ ಇಲ್ಲದೆ ಪೂರ್ತಿ ತಿಳುವಳಿಕೆಯಿಂದ ನೋಡಿದಾಗ ಮಾತ್ರ ಅದು ತಾನಾಗಿ ಕರಗಿ ಹೋಗುತ್ತೆ.
ನಮ್ಮ ದಿನನಿತ್ಯದ ಜೀವನದಲ್ಲಿ ಈ ಭಯಗಳು ಇದ್ದೇ ಇರುತ್ತವಲ್ಲ, ಫೇಲ್ಯೂರ್ ಆಗೋ ಭಯ, ರಿಜೆಕ್ಷನ್ ಭಯ, ಒಂಟಿತನ, ಸಾವು, ಜನ ಏನಂತಾರೋ ಅನ್ನೋದು.
ಖಂಡಿತ ಇರುತ್ತೆ. ಈಗ ನೋಡಿ, ಒಂದು ಇಂಪಾರ್ಟೆಂಟ್ ಪ್ರೆಸೆಂಟೇಷನ್ ಕೊಡ್ಬೇಕು ಅಂದಾಗ ಟೆನ್ಷನ್ ಆಗುತ್ತೆ ಅಲ್ವಾ?
ಹೌದು.
ಅದು ಆ ಕ್ಷಣದ ನಿಜವಾದ ಅಪಾಯ ಅಲ್ಲ. ಆದ್ರೆ ನಾನ್ ಚೆನ್ನಾಗಿ ಮಾತಾಡ್ಲಿಲ್ಲ ಅಂದ್ರೆ, ಎಲ್ರೂ ನಕ್ಕಿದ್ರೆ ಅನ್ನೋ ಯೋಚನೆಗಳೇ ಆ ಭಯವನ್ನ ತರುತ್ತೆ. ಈ ತರದ ಸಂದರ್ಭಗಳನ್ನ ಗಮನಿಸೋದೇ ಮೊದಲ ಹೆಜ್ಜೆ.
ಸರಿ, ಹಾಗಾದ್ರೆ ಈ ಭಯದ ಬಗ್ಗೆ ನಾವೇ ನಮ್ಮೊಳಗೆ ಕೇಳ್ಕೊಳ್ಬೋದಾದ ಕೆಲವು ಪ್ರಶ್ನೆಗಳಿದಾವಾ? ಸ್ವಲ್ಪ ಗೈಡ್ ಮಾಡ್ಬೋದಾ?
ಖಂಡಿತ. ಸೆಲ್ಫ್ ಇಂಕ್ವೈರಿಗೆ ಕೆಲವು ಪ್ರಶ್ನೆಗಳು ಹೆಲ್ಪ್ ಮಾಡುತ್ತೆ. ಒಂದು, ನಾನು ನಿಜವಾಗ್ಲೂ ಯಾವುದಕ್ಕೆ ಹೆದರ್ತಾ ಇದ್ದೀನಿ? ಇದು ಈಗಾಗ್ತಾ ಇರುವ ವಾಸ್ತವನಾ ಅಥವಾ ನನ್ನ ಕಲ್ಪನೆನಾ?
ಹ್ಮ್.
ಇದು ವಾಸ್ತವನ ಕಲ್ಪನೆನಾ ಅಂತ ಮೊದಲು ನೋಡೋದು.
ಹೌದು. ಎರಡನೇದು, ಈ ಭಯವನ್ನ ನನ್ನ ಆಲೋಚನೆ ಹೇಗೆ ಕ್ರಿಯೇಟ್ ಮಾಡ್ತಾ ಇದೆ ಅಥವಾ ಹೇಗೆ ಅದನ್ನೇ ಮತ್ತೆ ಮತ್ತೆ ತಂದು ನಿಲ್ಲಿಸ್ತಾ ಇದೆ.
ಸರಿ, ಆಲೋಚನೆಯ ಪಾತ್ರ ಏನು ಅಂತ ನೋಡೋದು.
ಮೂರನೇದು, ಭಯದ ಆ ಫೀಲಿಂಗ್ ಬಂದಾಗ ಅದರಿಂದ ಓಡಿ ಹೋಗದೆ, ಅದನ್ನ ಬದಲಾಯಿಸೋಕೆ ಪ್ರಯತ್ನಿಸ್ದೆ ಸುಮ್ನೆ ಅದರ ಜೊತೆ ಇರೋಕ್ ಸಾಧ್ಯನಾ?
ಹಾ, ಆ ಸಂವೇದನೆಯೊಂದಿಗೆ ಸುಮ್ಮನೆ ಇರುವುದು.
ಹೌದು. ಮತ್ತೆ ನಾಲ್ಕನೆಯದು, ಈ ಭಯದಲ್ಲಿ ಸಮಯದ ಪಾತ್ರ ಏನು? ಅಂದ್ರೆ ಭವಿಷ್ಯದ ಬಗ್ಗೆ ನನ್ನ ಕಲ್ಪನೆಗಳು ಹೇಗೆ ಈ ಭಯವನ್ನ ಗಟ್ಟಿಗೊಳಿಸ್ತಾ ಇವೆ? ಈ ಪ್ರಶ್ನೆಗಳು ನಮ್ಮ ಅರಿವನ್ನ ಆಳ ಮಾಡ್ತವೆ.
ತುಂಬ ಉಪಯುಕ್ತವಾದ ಪ್ರಶ್ನೆಗಳು. ಈ ಒಂದು ಆಳವಾದ ಚರ್ಚೆಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
ಜಿಡ್ಡು ಕೃಷ್ಣಮೂರ್ತಿಯವರ ಬೋಧನೆಗಳ ಬಗ್ಗೆ ನಮ್ಮ ಈ ಸರಣಿ ಮುಂದೆಯೂ ಮುಂದುವರಿಯುತ್ತೆ. ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡೋಣ.
ಖಂಡಿತ. ಕೇಳುಗರಲ್ಲಿ ನಮ್ಮ ವಿನಂತಿ, ನಮ್ಮ Simple Samvaada Kannada YouTube channel ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಸ್ನೇಹಿತರ ಜೊತೆ, ಆಸಕ್ತಿ ಇರೋರ್ ಜೊತೆ ಶೇರ್ ಮಾಡಿ.
ಹೌದು. ಕೊನೆಯಲಾಗಿ ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಲಿಕ್ಕೊಂದು ಪ್ರಶ್ನೆ ಬಿಟ್ಟೋಗೋಣ. ನೀವು ಭಯವನ್ನು ಅನುಭವಿಸುವಾಗ ಆ ಭಯದ ಜೊತೆಗೆ ಇರುವ ನಾನು ಅನ್ನೋ ಭಾವನೆ ಇಲ್ಲದೆ ಕೇವಲ ಆ ಭಯದ ಸಂವೇದನೆಯನ್ನಷ್ಟೇ ಅದು ಇದ್ದ ಹಾಗೆಯೇ ಗಮನಿಸೋಕೆ ಸಾಧ್ಯನಾ?
ಇದ್ರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿ ನೋಡಿ. ನಮಸ್ಕಾರ.
ನಮಸ್ಕಾರ.